ನಮಸ್ತೆ ವೀಕ್ಷಕರೇ, ಹೊಸ ವರ್ಷಕ್ಕೆ ಬರೆ ಎನ್ನುವ ರೀತಿಯಲ್ಲಿ ಬಸ್ ಟಿಕೆಟ್ ದರ ಕೂಡ ಏರಿಕೆ ಮಾಡಲಿಕ್ಕೆ ಸಂಪುಟದಿಂದ ಅಧಿಸೂಚನೆ ಹೊರಡಿಸಿದ್ದಾರೆ. ಅಂತ ಅಂದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆ K S R T C ಬಸ್ಗಳ ದರ ಟಿಕೆಟ್ ದರವನ್ನ ಏರಿಸಲಾಗಿತ್ತು. ಹಾಗೇನೆ B M T C ಕೂಡ ಸುಮಾರು ಐದು ವರ್ಷಗಳ ಹಿಂದೆ ಟಿಕೆಟ್ ದರವನ್ನ ಏರಿಸಲಾಗಿತ್ತು. ಈಗ ಆಗಿನ ಡೀಸೆಲ್ ರೇಟ್ಗೂ ಈಗಿನ ಡೀಸೆಲ್ ರೇಟ್ಗೂ ಸಾಕಷ್ಟು ವ್ಯತ್ಯಾಸ ಇರೋದ್ರಿಂದ ಸರ್ಕಾರಕ್ಕೂ ಕೂಡ ಇದರ ಹೊರೆ ಆಗಿರೋದ್ರಿಂದ ಸಾಲವು ಕೂಡ ಹೆಚ್ಚಾಗ್ತಾ ಇದೆ ಸರ್ಕಾರಕ್ಕೆ. ಹಾಗಾಗಿ ಟಿಕೆಟ್ ದರವನ್ನ ಏರಿಕೆ ಮಾಡೋದು ಸರ್ಕಾರಕ್ಕೂ ಕೂಡ ಅನಿವಾರ್ಯವಾಗಿದೆ. ಈ ಕಾರಣದಿಂದ ಸರ್ಕಾರ ಟಿಕೆಟ್ ದರವನ್ನ ಏರಿಕೆ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಕೈಗೊಂಡು ಸುಮಾರು ಶೇಕಡ ಹದಿನೈದರಷ್ಟು ಟಿಕೆಟ್ ದರವನ್ನ ಏರಿಸಲಿಕ್ಕೆ ಸಂಪುಟದಿಂದ ಅಧಿಸೂಚನೆ ಬಂದಿದೆ. ಆದ್ರೆ ಅಧಿಕೃತವಾಗಿ ಇನ್ನೂ ಕೂಡ ಆದೇಶವನ್ನ ಹೊರಡಿಸಿಲ್ಲ. ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ? ಟಿಕೆಟ್ ದರ ಏರಿಕೆ ಮಾಡೋದ್ರಿಂದ ಜನರಿಗೆ ಏನಾದ್ರೂ ಸಮಸ್ಯೆ ಆಗ್ಬೋದಾ? ಇದ್ರ ಬಗ್ಗೆ ಜನರ ಅಭಿಪ್ರಾಯ ಏನು ಅಂತ, ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ಜನರನ್ನ ಮಾತಾಡ್ಸೋಣ ಬನ್ನಿ. ಸರ್, ಬಸ್ ಬಗ್ಗೆ ಟಿಕೆಟ್ ದರನ ಜಾಸ್ತಿ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ದುಡ್ಡಿರೋರು ಹೋಯ್ತಾರೆ ಮೇಡಮ್, ಬಡವರೆಲ್ಲ ಎಲ್ಲ ಹೋಯ್ತಾರೆ ಹೇಳಿ? ಅವ್ರಿಗೇನು ಗೌರ್ಮೆಂಟಿಗೆ ಇಷ್ಟಕ್ಕೆ ಬಂದಂಗೆ ಏರಿಸ್ತಾರೆ, ಅವ್ರು ಬೇಕಾ ಬೇಕಾದಂಗೆ ಜಾಸ್ತಿ ಮಾಡ್ತಾರೆ.
ಎಲ್ಲೋ ಒಂದ್ ಕಡೆ ಮಹಿಳೆಯರಿಗೆ ಫ್ರೀಯಾಗಿ ಕೊಟ್ಟಿದ್ದಾರೆ.
ಮಳೆ ಫ್ರೀಯಾಗಿ ಕೊಟ್ಟಿದ್ರೆ ಮಹಿಳೆಯರಿಗೆ ಮಾತ್ರ ಆಯ್ತು, ಗಂಡಸ್ರಿಗೆ ಗಂಡಸರು ಏನು ಮಾಡ್ತಾರೆ?
ಓಕೆ, ಆದ್ರೆ K S R T C ಆಗಿರ್ಲಿ B M T C ಆಗಿರ್ಲಿ ಸಾಕಷ್ಟು ವರ್ಷಗಳ ಹಿಂದೆ ಟಿಕೆಟ್ ದರನ ಜಾಸ್ತಿ ಮಾಡಿರೋದು.
ಹ್ಞೂ
ಹಾಗಾಗಿ ಸರ್ಕಾರ ಕೂಡ ಸಾಲದ ಹೊರೆಯನ್ನ ಹೊತ್ತಿದೆ.
ಸಾಲ ಯಾಕೆ ಕೊಡ್ಬೇಕು ನೀವು? ಫ್ರೀ ಯಾಕೆ ಬಿಡ್ತೀರಾ?
ಅಂದ್ರೆ ನಿಮ್ ಪ್ರಕಾರ ಗ್ಯಾರಂಟಿ ಯೋಜನೆಗಳೇ ಇದಕ್ಕೆ ಕಾರಣ ಅಂತೀರಾ?
ಕಾರಣ ಹೌದು ಮೇಡಮ್. ಇವಾಗ ನೀವು ಫ್ರೀಯಾಗಿ ಬಿಡೋದನ್ನ ಅದು ಒಂದು ಐದು ರೂಪಾಯಿ ಕಮ್ಮಿ ಮಾಡಿ, ಅವ್ರಿಗೂ ಮಾಡಿ, ಎಲ್ರಿಗೂ ಉಪಯೋಗ ಆಗುತ್ತಲ್ಲ.
ಓಕೆ.
ಹಾಂ, ನೀವು ಇವಾಗ ಎಪ್ಪತ್ತು ಒಂದು ಇಪ್ಪತ್ತೈದು ರೂಪಾಯಿ ಅಂತೀರಾ, ಒಂದು ಇಪ್ಪತ್ತು ರೂಪಾಯಿ ಇಲ್ಲ ಮಾಡಿ, ಹದಿನೈದು ರೂಪಾಯಿ ಮಾಡಿ, ಎಲ್ರಿಗೂ ಮಾಡಿ.
ಹ್ಮ್ ಓಕೆ ಹ್ಮ್
ಒಬ್ಬರು ಕೊಟ್ಟು ಒಬ್ರಿಗಿಲ್ಲ ಅಂದಮೇಲೆ ಏನಾಯ್ತದೆ, ಈ ದುಡ್ಡನ್ನ ತೊಗೊಂಡು ಅಲ್ಲಿ ಮಾಡ್ತೀರಾ, ಅಲ್ಲಿ ಏನಾಯ್ತದೆ, ಜಾಸ್ತಿ ಆಯ್ತದೆ. ಅದು
ಜಾಸ್ತಿ ಆಗುತ್ತೆ. ಹಂಗಾದ್ರೆ ಇವಾಗ ಟಿಕೆಟ್ ದರ ಜಾಸ್ತಿ ಆಗಿರೋದ್ರಿಂದ ಜನರಿಗೆ ಸಮಸ್ಯೆ ಆಗತ್ತೆ.
ಸಮಸ್ಯೆ ಅಂದರೆ ಹೆಣ್ಮಕ್ಳಿಗೆ ಏನು ಸಮಸ್ಯೆ ಆಗಲ್ಲ, ಕೆಲಸ ಕಾರ್ಯ ಗಂಡಸರಿಗೆ ಕೂಲಿ ಕೆಲಸ ಮಾಡೋರಿಗೆ ಸಮಸ್ಯೆ ಆಗುತ್ತೆ ಅಷ್ಟೇ.
ಓಕೆ, ಗಂಡಸರಿಗೆ ಸಮಸ್ಯೆ ಆಗತ್ತೆ.
ಈ ಸ್ಕೂಲ್ ಹುಡುಗರು ಬಿಡಿ, ಅದು ಅವ್ರು ಫ್ರೀ, ಅದು ಏನು ಮಾಡೋಕ್ಕಾಗಲ್ಲ ಅವರು, ಅದು ಓದೋ ಮಕ್ಕಳು ಅವರೆಲ್ಲ. ಸುಮ್ಮನೆ ಇರೋರು ಯಾಕೆ ನೀವು ಫ್ರೀ ಕೊಡ್ತೀರಾ? ಎಲ್ಲ ದುಡಿತಾರೆ ಈಗಿನ ಕಾಲದಲ್ಲಿ, ಎಲ್ಲರೂ ದುಡಿತಾರೆ, ಹೆಣ್ಮಕ್ಳಾಗಲಿ ಗಂಡಸರಾಗಲಿ ಎಲ್ಲ ದುಡಿತಾರೆ.
ಹ್ಮ್
ನೀವು ಎಲ್ರಿಗೂ ಸರಿ ಸಮಾನ ನೋಡಿ, ಎಲ್ಲರದಲ್ಲೂ ನಿಮಗೆ ಅವ್ರಿಗೆ ಇವಾಗ ಕೆಲಸದ ಮಾತ್ರ ಅರ್ಧಕ್ಕರ್ಧ ಬೇಕು ಅಂತೀರಾ, ಅವಾಗ ಹೆಂಗ್ಸ್ರಿಗೆ ಮಾತ್ರ ನೀವು ಯಾಕೆ ಅಲ್ಲಿ ಅಲ್ಲಿ ಮಾತ್ರ ನೀವು ಅಲ್ಲಿ ಡೌನ್ ಮಾಡ್ದಂಗೆ ಆಯ್ತಲ್ಲ ಅವ್ರಿಗೆ.
ಹ್ಮ್ ಹೌದು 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 ಹೌದು
ಫ್ಲೈಟ್ ಓಡ್ಸೋಕ್ಕೆ ನಮ್ಗೆ ಬೇಕು ಅಂತೀರಾ, ಸರಿ ಸಮ ನಮಗೆ ಎಲ್ಲ ಹೇಳ್ರಿ, ಹೇಳ್ದೆಲ್ಲ ಅವ್ರಿಗೆ ಬೇಕು ಭಾಗ.
ಹೌದು.
ಆದರೆ ಇದ್ರಲ್ಲಿ ಮಾತ್ರ ಯಾಕೆ ಫ್ರೀ ಬೇಕು ನಿಮಗೆ?
ಅಲ್ಲ, ಎಲ್ಲೋ ಒಂದ್ ಕಡೆ ಟಿಕೆಟ್ ದರ ಈ ಕಡೆ ಜಾಸ್ತಿ ಮಾಡಿದ್ರು ಇನ್ನೊಂದ್ ಕಡೆ ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾ ಇರೋದ್ರಿಂದ ಏನ್ ಅಂತ ನಷ್ಟ ಆಗೋದಿಲ್ಲ ಅಂತ.
ಆಗತ್ತೆ, ಅದರಿಂದ ತಾನೇ ಯಾಕೆ ನೀವು ಹೆಚ್ಚಿಸ್ತೀರಾ?
ಓಕೆ, ಅಂದ್ರೆ ಏನೇ ಆದ್ರೂ ನಷ್ಟ ಆಗತ್ತೆ, ಜನರಿಗೆ ಸಮಸ್ಯೆ ಆಗತ್ತೆ ಅಂತೀರಾ?
ಹ್ಞೂ ನಾನು ನಷ್ಟ ಆಗತ್ತೆ. ನೀವೇನು ಮಾಡಿದ್ರೆ ಅದನ್ನು ನೀವು ಫ್ರೀನ ಕಮ್ಮಿ ಮಾಡಿದ್ರೆ ಇಬ್ರಿಗೂ ಸರಿ ಸಮ ಮಾಡಿ ಐದು ರೂಪಾಯಿ ಕಮ್ಮಿ ಮಾಡ್ಬೋದಲ್ಲ ನೀವು.
ಓಕೆ, ಹೌದು ಹೌದು
ಇವಾಗ ಅರ್ಧಕ್ಕರ್ಧ ಜನ ಹೆಂಗಸರೇ ಇದ್ದಾರೆ.
ಹೌದು.
ಹ್ಞೂ ಅರ್ಥ ಆಯ್ತಾ ಮೇಡಮ್? ಇವಾಗ ನೀವು ನಿಮಗೆ ಇಪ್ಪತ್ತು ರೂಪಾಯಿ ಕಮ್ಮಿ ಆಗುತ್ತೆ, ಲಾಸ್ ಆಗುತ್ತೆ ಗೌರ್ಮೆಂಟ್ಗೆ.
ಹೌದೌದು, ಅರ್ಥ ಆಯ್ತು. ಓಕೆ,
ಇಪ್ಪತ್ತು ರೂಪಾಯಿನ ಬೇಡ, ಹತ್ತು ರೂಪಾಯಿ ಮಾಡು, ಸರಿ ಸಮ ಮಾಡೋವಾಗ ನಿಮ್ಗೆ ಯಾಕೆ ಲಾಸ್ ಆಗುತ್ತೆ?
ಕಷ್ಟಮ್ಮ, ಎಲ್ಲರೂ ಬೈಕೊತಾ ಇದ್ದಾರೆ. ಅದೇನು ಹೆಂಗ್ಸ್ರಿಗೆ ಮಾತ್ರ ಫ್ರೀ, ನಮಗೆ ಮಾತ್ರ ಇಲ್ಲ ಅಂತ ಅಂದ್ಬಿಟ್ಟು ಗಂಡಸ್ರುಗಳು ಬೈತಾ ಇರ್ತಾರೆ.
ಹೌದು. ಓಕೆ, ಈಗ ಟಿಕೆಟ್ ದರ ಜಾಸ್ತಿ ಮಾಡಿದ್ದಾರೆ, ಏನಂತೀರಾ ಇದ್ರ ಬಗ್ಗೆ?
ಹ್ಞೂ ಹ್ಞೂ ಏನು ಗೌರ್ಮೆಂಟ್ಗೆ ಎಲ್ಲ ಲಾಸ್ ಆಗಿದೆ ಅಲ್ಲಮ್ಮ, ಅದ್ರ ಸಲುವಾಗಿ ಅವ್ರು ಮಾಡಿದ್ದಾರೆ.
ಹೌದು ಹೌದು, ತೊಂದ್ರೆ ಇಲ್ಲ ಅಂತೀರಾ?
ಏನು ತೊಂದರೆ ಇಲ್ಲ ಅಲ್ವಾ? ಅದು ಇವಾಗ ನೀವು ಫ್ರೀ ಮಾಡೋದ್ರಿಂದ ಎಲ್ಲೆಲ್ಲಿರೋರೆಲ್ಲ ವ್ಯಾನಿಟಿ ಬ್ಯಾಗ್ಗಳು ತಗ್ಲಾಕೊಂಡು ಏನು ಒಂದೊಂದು ರಾಶಿ ಜನಗಳು ಬರ್ತಾರೆ.
ಹೌದು,
ಸೊ ಅದರಿಂದ ನೀವು ಮಾಡಿರೋದು ಒಳ್ಳೆಯದೇನೆ, ಒಳ್ಳೆಯದೇ.
ಒಳ್ಳೇದೇ ಅಂತೀರಾ? ಹಾಗಾದ್ರೆ ಬಸ್ಸಿಗೆ ಟಿಕೆಟ್ ದರ ಜಾಸ್ತಿ ಆಗಿರೋದ್ರಿಂದ ಪಬ್ಲಿಕ್ ಏನೋ ಸಮಸ್ಯೆ ಆಗಲ್ಲ ಸಾರ್ವಜನಿಕರಿಗೆ?
ಆಗಲ್ಲ ಆಗಲ್ಲ ಆಗಲ್ಲ.
ಓಕೆ,
ದುಡ್ಡುಗಳನ್ನೆಲ್ಲ ಏನು ಮಾಡ್ತೀರಮ್ಮ?
ಹಾ ಹಾ,
ಕೆಲವ್ರು ಇರ್ತಾರೆ ಬಡವರು, ಅಯ್ಯೋ ಬಸ್ ಚಾರ್ಜ್ ಹಾಕ್ಬೇಕಲ್ಲಪ್ಪ, ಹೆಂಗೆ ಹೋಗೋದು ಅಂತ ಇದು ಮಾಡ್ತಾರೆ.
ಹೌದು. ಅಲ್ಲ, ಎಲ್ಲೋ ಒಂದ್ ಕಡೆ ಎಲ್ಲಾ ಬೆಲೆ ಏರಿಕೆ ಆಗ್ತಾ ಇದೆ, ನೀರಿನ ರೇಟು ಜಾಸ್ತಿ ಆಗ್ತಾ ಇದೆ, ಹಂಗೇನೆ ಬಸ್ ಟಿಕೆಟು ಇವಾಗ ಜಾಸ್ತಿ ಆದ್ರೆ.
ಹೌದು, ನಮ್ಮದು ಜಾಸ್ತಿ ಆಗಿದೆ ಇಲ್ಲಮ್ಮ, ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ನೂರು ಕಾಯಿಗೆ ಎಳ್ನೀರು.
ಓಕೆ, ಎಲ್ಲಾ ರೇಟ್ ಜಾಸ್ತಿ ಆಗಿದೆ, ಕಷ್ಟ ಆಗಲ್ವಾ ಮತ್ತೆ ಬಸ್ ಟಿಕೆಟ್ ದರನು ಜಾಸ್ತಿ ಆದ್ರೆ?
ಎಲ್ಲ ಬೆಲೆ ಜಾಸ್ತಿ ಆಗಿದೆಮ್ಮ. ಹೌದೌದು, ಅಲ್ಲ ಕಷ್ಟ ಬಸ್ ಚಾರ್ಜ್ ಇಲ್ಲಿರೋರ್ಗೇನೋ ಪರವಾಗಿಲ್ಲ ಇದು.
ಆದ್ರೂ ಸರ್ಕಾರಕ್ಕೋಸ್ಕರ ಒಳ್ಳೇದೇ ಅಂತೀರಾ ಜಾಸ್ತಿ ಮಾಡೋದು?
ಹಾಂ ಹೌದೌದು, ಮಾಡಿರೋದು ಒಳ್ಳೆಯದೇ ಬಿಡಮ್ಮ.
ಓಕೆ, ಒಳ್ಳೇದು. ಓಕೆ, thank you.
ಯಾಕೆಂದರೆ ಮೇಲೆ ಬಿದ್ದು ಮುದ್ದು ಒದ್ದಾಡ್ಕೊಂಡು ಹೋಗೋರು, ಈಗ ನೀವು ಮಾಡಿರೋದೇ ಒಳ್ಳೆಯದು.
ಹಾ ಹಾ,
ಅಲ್ಲ, ಪೆಟ್ರೋಲ್ ದರ ಬೆಲೆ ಜಾಸ್ತಿ ಆದಾಗ ಯಾರು ಕೇಳೋಲ್ಲ. ಪೆಟ್ರೋಲ್ ಬೆಲೆ ಎಷ್ಟಿತ್ತು ಕಾಂಗ್ರೆಸ್ ಪೀರಿಯಡಲ್ಲಿ ಎಷ್ಟಿತ್ತು ಹೇಳಿ?
ಓಕೆ, ಹಾ,
ಅರವತ್ತೈದು ರೂಪಾಯಿ ಚೇಂಜ್ ಇತ್ತು.
ಹೌದು ಹೌದು.
ಇವಾಗ ನೂರು ರೂಪಾಯಿ ತಂದವ್ರು ಬಿ ಜೆ ಪಿಯವರು. B J P direct B J P ಅವ್ರಿಗೆ ಕೇಳಬೇಕು, ಅಮಿತ್ ಶಾ ಅವ್ರಿಗೆ ಕೇಳಬೇಕು ಡೈರೆಕ್ಟಾಗಿ.
ಓಕೆ ಓಕೆ,
ಅಮಿತ್ ಶಾ ಕೇಳಿದ್ರೆ ಕರೆಕ್ಟಾಗಿ ಆನ್ಸರ್ ಹೇಳ್ತಾರೆ ಇಲ್ವಾ?
ಹ್ಮ್,
ಸರ್ಕಾರಕ್ಕೆ ಹೋಗುತ್ತೆ ಇದು, ಸರ್ಕಾರಕ್ಕೆ ದುಡ್ಡು ಹೋಗೋದು.
ಓಕೆ,
ಸರ್ಕಾರ ದುಡ್ಡಿಗೆ ಹೋದ್ರೆ ಏನಾದ್ರು ಅಭಿವೃದ್ಧಿ ಆಗುತ್ತೆ.
ಅಭಿವೃದ್ಧಿ ಆಗತ್ತೆ.
ಆದರೆ ಬಿ ಜೆ ಪಿಗೆ ಹೋದ್ರೆ ಏನಾಗುತ್ತೆ? ಲೂಟಿ ಹೊಡ್ಕೊಂಡು ಹೋಗ್ತಾರೆ, ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ.
ಓಕೆ,
ಐದು ಗ್ಯಾರಂಟಿಗಳು ಕೊಡ್ತಾ ಇರೋ ದುಡ್ಡುಗಳನ್ನ ಸರ್ಕಾರ ಮಾಡ್ತಾ ಇರೋದು ಅವ್ರ ಸ್ವಂತ ದುಡ್ಡಿಂದ ಕೊಡ್ತಾ ಇಲ್ಲ.
ಹ್ಮ್, ಅಲ್ಲ,
ಜನಗಳ ಟ್ಯಾಕ್ಸು ಅದನ್ನು ಮತ್ತೊಂದಿಂದ ಕೊಡ್ತಾ ಇದ್ದಾರೆ.
ಹೌದು.
ಸಾವ್ ಬಿ ಟಿ ಎಮ್ದಲ್ಲಿ ಸಾವಿರದ ಎಷ್ಟೋ ಸಾವಿರ ಸಾವಿರ ಕೋಟಿ ರೂಪಾಯಿ ಸಾಲ ತಗೋತಾ ಇದ್ದಾರೆ.
ಹ್ಮ್,
ಯಾಕೆ ಇವರು ಕೊಡಬೇಕು? ನೀವು ಐದು ಗ್ಯಾರಂಟಿಗಳು ಯಾಕೆ ಕೊಡ್ಬೇಕು ಜನಗಳ ಮೇಲೆ? ಯಾಕೆ ಇದು ಇದು ಮಾಡ್ತಾರೆ? ಇದೆಲ್ಲ ಅವರು ಸ್ವಂತ ಕಾಂಗ್ರೆಸ್ ಆಳ ಬದುಕೋಸ್ಕರ, ಅವ್ರ ಓಟ್ಗಳಿಗೋಸ್ಕರ ಜನಗಳು ಓಟ್ ಹಾಕಿದ್ದಾರೆ ಅಷ್ಟೇ ಹೊರತು. ಅಲ್ಲಿ ಡೆಲ್ಲಿನಲ್ಲಿ ಕೇಜ್ರಿವಾಲು ಅಷ್ಟೇ, ಇದೆಲ್ಲ ಗ್ಯಾರಂಟಿಗಳನ್ನ ತೆಗೆದಾಕ್ಬಿಟ್ಟು ಆರಾಮಾಗಿ ಬರೋ ದುಡ್ಡನ್ನ ಇರೋದನ್ನೆಲ್ಲ ಮೇಂಟೈನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ವಂಶ ಪರಂಪರೆ ಆಗಿ ನಾಳೆ ಎಪ್ಪತ್ತೈದು ವರ್ಷ ಕಾಂಗ್ರೆಸ್ ಬಂದು ಏನು ಮಾಡಿದ್ದಾರೆ ಏನು ಮಾಡಿದ್ದಾರೆ ಹೇಳಿ? ಅದೇ ನರೇಂದ್ರ ಮೋದಿಯವರು ಇದ್ದಿದ್ದಕ್ಕೋಸ್ಕರ ಇವತ್ತಿನ ದಿವಸ ಭಾರತ ಸರ್ಕಾರ ಉಳಿದಿದೆ. ಬಾಂಗ್ಲಾದೇಶ, ಶ್ರೀಲಂಕಾ, ಪಾಕಿಸ್ತಾನ ಭಿಕ್ಷಾಪಾತ್ರೆ ಬೇಡ್ತಾ ಇದ್ದಾರೆ.
ಹ್ಮ್.
ನಾವು ಅವರು ನೀವು ಒಂದು ದಿವಸ ನೆನೆಸ್ಕೊಬೇಕು ಅಂದರೆ ಸ್ವತಂತ್ರವಾಗಿ ಓಡಾಡ್ತಾ ಇದ್ದೀವಿ. ಯಾರು ಭಯ ಭಯ ಯಾರು ಬೇರೆ ದೇಶಗಳು ಕಂಪೇರ್ ಮಾಡಿದ್ರೆ ಇಂಡಿಯಾ ಸೇಫೆಸ್ಟ್ ಪ್ಲೇಸ್ ಅಷ್ಟೇ. ಅದನ್ನು ನಾನು ಹೇಳಕ್ಕೆ ಬರ್ತೀನಿ.
ಇನ್ನು ಇವಾಗ karnataka ಏನು bus B M T C ಇರ್ಬೋದು, K S R T C ಇರ್ಬೋದು, ಪ್ರತಿಯೊಂದರದ್ದು ಬೆಲೆ ಜಾಸ್ತಿ ಮಾಡ್ತಾ ಇದ್ದಾರೆ.
ಹೌದು,
ಇದರಿಂದ ಜನರಿಗೆ ಸಮಸ್ಯೆ ಆಗುತ್ತಾ ಆಗಲ್ವಾ?
ಸಮಸ್ಯೆ ಆಗುತ್ತೆ. ಇವಾಗ ಪ್ರತಿಯೊಂದು ಹಾಲಿನ ಬೆಲೆನೂ ಜಾಸ್ತಿ ಮಾಡ್ತಾರೆ ಐದನೇ ತಾರೀಕಿಗೆ ಐದು ರೂಪಾಯಿ ಬರೀ. ಎಲ್ಲಿ ಸಾಮಾನ್ಯ ಜನಕ್ಕೆ ಹೊಡೆತ ಅದಲ್ಲ, ಎಲ್ಲ ಸಾಮಾನ್ಯ ಜನಕ್ಕೆ ಹೊಡೆತಾನೆ ಅದು. ಅದನ್ನ ತಿಳ್ಕೊಂಡು ಏನಿದೆ ಅದನ್ನು ಈ ಗ್ಯಾರಂಟಿಗಳು ತೆಗೆದಾಕ್ಬಿಟ್ಟು ಯಾರಿಗೂ ಗ್ಯಾರಂಟಿ ಕೊಡ್ದಿರ ಸರ್ಕಾರ ಮಾಡ್ಕೊಂಡು ಹೋದರೆ ಈ ಸಾಲ ಮಾಡ್ಕೊಳ್ತಾರೆ ಯಾರು, ನಮ್ಮ ಹೊರೆ, ನಮ್ಮ ಜನಗಳ ಮೇಲೆ ಹೊರೆ ಆಗೋದು. ಅದನ್ನು ಮಾಡೋದು ರೀ ಸರಿ ಸರಿ ಇಲ್ಲ ಅಂತ ಹೇಳ್ತೇನೆ.
ಹೌದು.
ಐದು ಗ್ಯಾರಂಟಿಗಳು ಕೊಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ನಿಮ್
ಇದು ತುಂಬ ಪಾಪ ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಮೇಡಮ್. ಯಾಕೆ ಅಂದರೆ ಅವ್ರಿಗೆ ಗಂಡಸರಿಗೆ, ಯಾಕೆಂದರೆ ಅವರು ಇವಾಗ ಆಲ್ರೆಡಿ ಅಕ್ಕಿ ರೇಟು ಮ ಮೊದಲೆಲ್ಲ ಐವತ್ತು ರೂಪಾಯಿ ಇತ್ತು, ಚೆನ್ನಾಗಿರೋ ಅಕ್ಕಿ ಸಿಗ್ತಾಯಿತ್ತು. ಇವಾಗ ಎಪ್ಪತ್ತು ರೂಪಾಯಿ ಆಗಿದೆ. ಅದನ್ನೇ ತಂದ್ಕೊಂಡು ಮೇಂಟೈನ್ ಮಾಡೋದು ಕಷ್ಟ ಆಗ್ತದೆ. ಹಾಲು, ಮೊಸರು ಮತ್ತು ತರಕಾರಿ ರೇಟೆಲ್ಲ ಜಾಸ್ತಿ ಆಗಿರೋದ್ರಿಂದ ಅವ್ರ ಮೇಲೆ ಹಾಕಿದ್ರೆ ಅವ್ರಿಗೆ ತೊಂದರೆ ಆಗುತ್ತೆ ಮೇಡಮ್.
ಎಲ್ಲೋ ಒಂದ್ ಕಡೆ ಹೆಂಗಸ್ರಿಗೆ ಫ್ರೀ ಕೊಡ್ತಾ ಇದ್ದಾರೆ, ಗಂಡಸ್ರಿಗೆ ಜಾಸ್ತಿ ಮಾಡೋದ್ರಿಂದ ಏನ್ ಅಂತ ವ್ಯತ್ಯಾಸ ಏನ್ ಆಗೋದಿಲ್ಲ ಅಂತ ಅನ್ಸಲ್ವಾ?
ಅದಕ್ಕೋಸ್ಕರ ಇಲ್ಲ ಇಲ್ಲ ಅನ್ಸಲ್ಲ ಮೇಡಮ್. ಯಾಕೆಂದರೆ ಅವರು ಮೇ ಬೇರೆದ್ರ ಮೇಲೆ ನಮ್ಮ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಅಂದರೆ ಬೆ ಇವಾಗ ಒಂದು ಶಾಂಪು ಕೂಡ ಒಂದು ರೂಪಾಯಿ ಸಿಗ್ತಾಯಿತ್ತು, ಇವಾಗ ಎರಡು ರೂಪಾಯಿ ಆಗಿದೆ. ಆಮೇಲೆ ಮತ್ತು ಸೋಪಿನ ಪುಡಿ ಒಂದು ಎರಡು ರೂಪಾಯಿ ಸಿಗ್ತಾಯಿತ್ತು, ಇವಾಗ ಹತ್ತು ರೂಪಾಯಿ ಆಗಿದೆ. ಅದನ್ನೆಲ್ಲ ನಾವು ತಗೊಳ್ಳೇಬೇಕಲ್ಲ. ಹಾಗಾಗಿ ನಮಗೆ ತ ನಮ್ಗೆ ಹಾಕಿದರೆ ಅವ್ರಿಗೆ ಹಾಕಿದ್ರೆ ಎಲ್ಲರಿಗೂ ಹಾಕಿದ್ರು ಒಂದೇ. ಯಾಕೆಂದರೆ ನಮ್ಮ ನಮಗೂ ನಾವು ಮನೆ ಮೇಂಟೈನ್ ಮಾಡೋ ಕೆಪಾಸಿಟಿ ನಮ್ಮ ಹತ್ರನೂ ಇದೆ. ಹಾಗಾಗಿ ಅವ್ರ ಭಾರ ನಮ್ಮ ಮೇಲೆ ಬೀಳುತ್ತೆ. ಹಾಗಾಗಿ ಇದು ತೊಂದರೆ ತೊಂದರೆನೇ ಮೇಡಮ್, ತೊಂದರೆನೇ.
ಒಟ್ನಲ್ಲಿ ಟಿಕೆಟ್ ದರ ಜಾಸ್ತಿ ಮಾಡೋದು ಸಮಸ್ಯೆ.
ಪಾಪ ಅವ್ರಿಗೂ ಕಷ್ಟ ಆಗಬಾರ್ದು. ಯಾಕೆಂದರೆ ಅವರು ಆಮೇಲೆ ಟೆನ್ಷನ್ ಆದರೆ ನಮ್ಮ ಮೇಲೆ ಹಾಕ್ತಾರೆ.
ಜನರಿಗೆ ಆರ್ಥಿಕ ಸಮಸ್ಯೆ ಆಗ್ತವೆ. ಬಸ್ಸಿನ ಮೇಲೆ ತಿರುಗೋರೆಲ್ಲ ಪುವರ್ ಪೀಪಲ್ಸು.
ಹೌದು
ಅವರಿಗೆ ಈಗ ಈಗಿನ ಇದರಲ್ಲಿ ಪ್ರತಿಯೊಂದಕ್ಕೂ ಟ್ಯಾಕ್ಸು, ಇವ್ರದ್ದೆಲ್ಲ ಹಣ ಹೆಚ್ಚು ಮಾಡಿ ಮಾಡಿ ಅವ್ರ ಹತ್ರ ಬ ಆರ್ಥಿಕ ಎಕಾನಮಿಕಲ್ ಸ್ಟ್ರೆಂಗ್ತ್ ಇಲ್ಲ.
ಹೌದು.
ಅದು ಬ ಬಡವ್ರಿಗೆ ಭಾಳ ಹೊರೆ.
ಓಕೆ, ಎಲ್ಲ ಒಂದ್ ಕಡೆ ಹೆಂಗಸ್ರಿಗೆ ಬಸ್ ಟಿಕೆಟ್ ಫ್ರೀ ಕೊಡ್ತಾ ಇದ್ದಾರೆ, ಹಾಗಾಗಿ ಗಂಡಸ್ರಿಗೆ ಈ ತರ ಟಿಕೆಟ್ ದರ ಜಾಸ್ತಿ ಮಾಡೋದು ಹೊರೆ ಅನ್ಸುತ್ತಾ?
ಹೆಂಗಸ್ರಿಗೆ ಫ್ರೀ ಕೊಡೋದು ಅಲ್ಲ ಕರೆಕ್ಟು, ಹೆಂಗಸ್ರಿಗೆ ಫ್ರೀ ಕೊಡೋದು ಗೌರ್ಮೆಂಟಿಗೆ ಬಿಟ್ಟದ್ದು.
ಹೌದು.
ಅದು ಅವರು ಬರೀ ಅವರು ಸ್ವಾರ್ಥಕ್ಕಾಗಿ ಅವರು ಮಾಡೋದು.
ಓಕೆ,
ಈಗ ಪಬ್ಲಿಕ್ ಮನಿ ಅಂತೇಳಿ ಯಾರಿಗೋ ಫ್ರೀ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಬರ್ತಾ ಇಲ್ಲ.
ಒಂದು ಅದಕ್ಕೂ ಒಂದು ಮಾನದಂಡ ಇಟ್ಕೊಂಡು ಕೊಡ್ಬೋದಿತ್ತು.
ಹೌದು
ಇಷ್ಟೇ ಎಕಾನಮಿಕಲಿ ಅವ್ರ ಇನ್ಕಮ್ ಇಷ್ಟಿದ್ದವ್ರಿಗೆ ಮಾತ್ರ ಫ್ರೀ, ಅಥವಾ ಹೀಗೇನಾದ್ರು ಕಾರ್ಡ್ ಇಶ್ಯೂ ಮಾಡಿ ಕೊಡ್ಬೋದಿತ್ತು.
ಕೊಡು.
ಎಲ್ಲರಿಗೂ ಫ್ರೀ ಅಂದ್ರೆ ತಪ್ಪು ಅಂತ ನನ್ನ ಅಭಿಪ್ರಾಯ.
ಹೌದು ಹೌದು
ಎಲ್ಲ ಜಾಬ್ ಮಾಡ್ತಾ ಇದ್ದವರು ಫ್ರೀಯಾಗಿ ತಿರುಗ್ತಾ ಇರ್ತಾರೆ, ಲಕ್ಷ ಲಕ್ಷ ಪಾಯ್ ಪೇ ತಗೊಳ್ತಾರೆ, ಬಸ್ ಟಿಕೆಟಿನ ದುಡ್ಡು ಗೌರ್ಮೆಂಟ್ ಕೊಡ್ತದೆ ಅಂದ್ರೆ ಅರ್ಥ ಏನಿದೆ?
ಹೌದು. ಅರ್ಥ ಇಲ್ಲ. ಹೌದು
ಇದು ನನಗೆ ಸಮಂಜಸ ಅಲ್ಲ ಅಂತ ನನ್ನ ಅಭಿಪ್ರಾಯ.
ಹೌದು. ಈಗ ಹದಿನೈದು ಶೇಕಡ ಹದಿನೈದರಷ್ಟು ಜಾಸ್ತಿ ಮಾಡಿದ್ದಾರೆ ಟಿಕೆಟ್ ದರ. ಇದರಿಂದ ಒಟ್ಟಿನಲ್ಲಿ ಜನರಿಗೆ ಸಮಸ್ಯೆನೆ.
ಜ ಜನರಿಗೆ ಎಕಾನಮಿಕಲ್ ಸಮಸ್ಯೆಗಳು ಭಾಳ ಆಗ್ತವೆ. ಪುವರ್ ಪೀಪಲ್ ತಿರುಗೋರು, ಬೆಲೆ ಏರಿ ಪ್ರತಿಯೊಂದಕ್ಕೂ ಹೆಚ್ಚಾಗ್ತಾ ಇದೆ.
ಹೌದು, ಯಾಕಂದ್ರೆ ಸಾಕಷ್ಟು ಬೆಲೆ ಏರಿಕೆಗಳು ಆಗ್ತಾ ಇದಾವೆ.
ಈಗ ಆ ದರ ಈ ದರ ಇಲ್ಲ. ಈಗ ಹಾಲು ಐದು ರೂಪಾಯಿ ಹೆಚ್ಚು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಪೇಪರ್ ಸ್ಟೇಟ್ಮೆಂಟ್ ಇದೆ.
ಹೌದು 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 ಹೌದು.
ಹಾಂ, ಹೀಗೆಲ್ಲ ಆಗ್ತಾ ಹೋದ್ರೆ ಬಡವರು ಬದುಕುವುದು ಹೇಗೆ? ಅದು ಪ್ರಶ್ನೆ.
ನೀರಿನ ನೀರಿನ ದರನೂ ಜಾಸ್ತಿ ಮಾಡ್ತಾ ಇದ್ದಾರೆ.
ಹೌದು, ನೀರಿನ ದರನೂ ಜಾಸ್ತಿ ಆಗಿದೆ.
ಹೌದು, ಈಗ ಇದು ಹೆಚ್ಚು ಮಾಡೋದು ಅಲ್ಲದೆ ಈ K S R T C ಅಲ್ಲ ಇವ್ರಿಗೆ, ಹಾಂ K S R T C ಮತ್ತು B M T C ಅವರಿಗೆ ಎರಡು ಸಾವಿರ ಲೋನ್ ತಗೊಳಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಂತೆ.
ಹೌದು.
ಇವ್ರ ಹಣ ಇವ್ರಿಗೆ ಲೋನು ಅವ್ರದ್ದು, ಹಾಂ ಅವ್ರು ಲೋನ್ ತಗೊಂಡು ಬಡ್ಡಿ ತುಂಬಬೇಕು, ಅದು ಮತ್ತೂ ಹೊರೆ ಆಗ್ತದೆ ಅವರಿಗೆ, ಅದು ಮತ್ತೂ ಲಾಸಿಗೆ ಹೋಗ್ತಾ ಇದೆ. ಇವ್ರು ಲೋನ್ ಕೊಡ್ಸಾಗ ಅವ್ರು ಮತ್ತೂ ಕೆಳಗೆ ಹೋಗ್ತಾರೆ, ಯಾಕೆಂದರೆ ಅದ್ರ ಇಂಟ್ರೆಸ್ಟ್ ಯಾರು ತುಂಬಬೇಕು, ಇದೆಲ್ಲ ಪ್ರಶ್ನೆ ಬರ್ತದೆ.
ಹೌದು ಹೌದು ಹೌದು.
ಹಾಗಾಗಿ ಅದು ಮತ್ತೆ ಇನ್ಕ್ರೀಸ್ ಮಾಡಲೇಬೇಕಾಗ್ತದೆ. ಅವ್ರ ಪ್ರಪೋಸಲ್ ಇಟ್ಟೇ ಇರ್ತಾರೆ, ನಾವು ಲಾಸ್ನಲ್ಲಿದ್ದೀವಿ, ನಮ್ಗೆ ವರ್ಕೌಟ್ ಆಗ್ತಾ ಇಲ್ಲ ಕೊಡಿ ಅಂತ, ಹೀಗೆ ಏರ್ತಾ ಹೋಗ್ತಾ ಇರ್ತಾರೆ.
ನಿಜವಾಗ್ಲೂ ಹೊರೆ ಅನಿಸುತ್ತೆ ಅದು.
ಓಕೆ, ಯಾವ ರೀತಿಯಾಗಿ?
ಯಾವ ರೀತಿ ಅಂತಂದರೆ, ಈಗ ನೋಡಿ ಅವ್ರಿಗೆಲ್ಲ ಫ್ರೀ ಕೊಟ್ಟಿದ್ದಾರೆ, ಜೊತೆಗೆ ನಿನ್ನೆ ಪೇಪರಲ್ಲಿ ತೋರಿಸ್ತಿದ್ದಾರೆ ಎರಡು ಸಾವಿರ ರೂಪಾಯಿಗೆ ಬಿ ಟಿ ಎಸ್ನವ್ರಿಗೆ ಕೆ ಎಸ್ ಆರ್ ಟಿ ಸಿನವ್ರಿಗೆ ಹೊರೆ ಆಗಿದೆ, ಎರಡು ಸಾವಿರ ರೂಪಾಯಿ
ಹೌದು ಹೌದು. ಎರಡ್ ಸಾವಿರ ಕೋಟಿ ಸಾಲ ತಗೋತಾ ಇದ್ದಾರೆ.
ಸಾಲ ತೊಗೊತಾ ಇದ್ದಾರೆ.
ಹೌದು
ಯಾರು ಇದನ್ನೆಲ್ಲ ಕಟ್ಟೋದು? ಯಾರು? ಟ್ಯಾಕ್ಸ್ ಪೇಯರ್ಸ್ ಕಟ್ತಾರೆ.
ಹೌದು
ಎಲ್ಲರೂ ಏನು ಗೌರ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಲ್ಲ, ಎಲ್ಲರೂ ಏನು ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಬೇರೆಯವ್ರಿಗೆಲ್ಲ ತೊಂದರೆ ಆಗೇ ಆಗುತ್ತಲ್ಲ.
ಹೌದು.
ಅದರಿಂದ ಅದರಿಂದ ಇವ್ರ ಸಿಸ್ಟಮೇ ಸರಿ ಇಲ್ಲ ಟೋಟ್ಲಿ.
ಆಗತ್ತೆ, ಹೌದು.
ಜನರನ್ನು ಇನ್ನೂ ಮೂರ್ಖರನ್ನಾಗೇ ಮಾಡ್ತಾ ಇದ್ದಾರೆ ಇವರು. ಇವ್ರು ಬೆನಿಫಿಟ್ ಮಾಡ್ಕೊಳ್ಳೋಕ್ಕೋಸ್ಕರ ಏನೇನೋ ಆಸೆ ತೋರಿಸಿ ಮುಗ್ಧ ಜನರನ್ನ ಅನ್ಯಾಯ ಮಾಡ್ತಾ ಇದ್ದಾರೆ.
ಇದು
ಇದು ನಿಜವಾಗ್ಲೂ ಒಳ್ಳೇದಲ್ಲ ಅವ್ರ ಸಿಸ್ಟಮ್.
ಇದ್ದೀರಾ?
ಮಾನದಂಡ ಮಾಡೋ ಖಂಡಿತ ಅದು ಒಂದೇ ಅಲ್ಲ, ಎಲ್ಲ ರೀತಿಯಲ್ಲೂ ಆಗ್ತಾ ಇದೆ. ಅದು ಒಂದೇ ಕಾರಣ ಅಂತ ನಾ ಹೇಳಲ್ಲ.
ಓಕೆ.
ಇವಾಗ ನೀರಿನ ಬಿಲ್ ಇದ್ದಕ್ಕಿದ್ದಂಗೆ ಈ ಖಾತಾ ಅಂತ ಮಾಡಿದ್ರು, ಇಷ್ಟು ದಿವಸ ಇಲ್ದಿರೋ ಏ ಖಾತೆ ಕೊಟ್ಮೇಲೆ ಈ ಖಾತೆ ಏಕ್ ಬೇಕು? ಅದರಿಂದ ದುಡ್ಡು ವಸೂಲಿ ಮಾಡ್ತೀರಿ ನೀವು. ನೂರು ರೂಪಾಯಿ ಆದರೂ ಇನ್ನೂರು ರೂಪಾಯಿ ಆದರೂ ವಸೂಲಿ ಮಾಡೇ ಮಾಡ್ತೀರಿ. ಜನರನ್ನು ಸುತ್ತಾಡಿಸ್ತೀರಿ, ಜನರಿಗೆ ತೊಂದರೆ ಕೊಡ್ತಾ ಇದ್ದೀರ ನೀವು. ತುಂಬ ಯೋಚನೆ ಮಾಡಿ ಮಾಡಬೇಕು ನೀವು. ಅವ್ರಿಗೇನಕ್ಕೆ ಇವಾಗ ಲೇಡೀಸ್ಗೆ ಫ್ರೀ ಯಾಕೆ ಫ್ರೀ ಕೊಡ್ತೀರಿ? ಅದನ್ನೇ ನೀವು ನೀವು ಅಂಥ ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಗ್ಯಾಸ್ ಸಿಲಿಂಡ್ರ್ ಮೇಲೆ ಒಂದು ಐನೂರು ರೂಪಾಯಿ ಕಡಿಮೆ ಮಾಡ್ಬೋದಿತ್ತಲ್ಲ, ಇದು ಫಿಫ್ಟಿ ಪರ್ಸೆಂಟ್ ಮಾಡಿ. ಮತ್ತು ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಪೆನ್ಷನ್ ಜಾಸ್ತಿ ಮಾಡ್ಬೋದಿತ್ತು. ಆ ಪೆನ್ಷನ್ನೇ ಸರಿಯಾಗಿ ಕೊಡ್ತಿಲ್ಲ ಹಳಬರಿಗಿನ್ನು. ಇವೆಲ್ಲ ತೊಂದರೆ ಅಲ್ವಾ? ಈ ಥರ ಎಲ್ಲ ನೋಡಿದರೆ ನಿಜವಾಗ್ಲೂ ಇವರಷ್ಟು ಮುಟ್ಟಾಳರು ಈ ಜ ಜಗತ್ತಲ್ಲಿ ಎಲ್ಲೂ ಸಿಗಲ್ಲ.
ಓಕೆ.
ಹಂಗೆ ಹಂಗಂತೇಳಿ ಅವರೇ ಮುಟ್ಟಾಳರಲ್ಲ, ನಮ್ಮನ್ನು ಇನ್ನೂ ಮುಟ್ಟಾಳರನ್ನಾಗಿ ಮಾಡ್ತಿದ್ದಾರೆ. ಜನರೇನು ಇನ್ನು ಮೂರ್ಖರಲ್ಲ. ಪಾರ್ಟಿ ಯಾವುದಾದ್ರೂ ಆಗಿರಲಿ, ನೀವು ಮಾಡೋದು ಒಳ್ಳೆ ಕೆಲಸ ಮಾಡಿದ್ರೆ ಜನ ಎನ್ಕರೇಜ್ ಮಾಡ್ತಾರೆ. ಇಲ್ಲ ಅಂತಂದರೆ ಮುಂದಕ್ಕೆ ಎಲ್ಲ ಎಜುಕೇಟೆಡ್, ಈಗ ಎಲ್ಲ ಯಂಗ್ಸ್ಟರ್ಸ್ ಬರ್ತಿದ್ದಾರೆ, ನಿಮಗೆ ಮುಂದೆ ಭವಿಷ್ಯ ಇಲ್ಲ.
ಆಟೋಗೆ ಎಷ್ಟು ಕೊಡಬೇಕಾಗ್ತದೆ? ಆಟೋದು ಡಬ್ಬ ವಸೂಲು ಮಾಡ್ತಾರೆ ಬಾಯ್ದು ಬಂದಂಗೆ, ಮೀಟರ್ ಸರಿ ಇರೋದಿಲ್ಲ ಅವ್ರದ್ದು. ಟೆನ್ ಪರ್ಸೆಂಟ್ ಇದು ಮಾಡಿರ್ತಾರೆ ಫಸ್ಟಿಗೆ, ಆದಮೇಲೆ ಕರದಲ್ಲಿ ಬರೋದೆಲ್ಲ ಪ್ರಾಬ್ಲಮ್ ಮಾಡ್ತಾರೆ. ಬಸ್ ರೇಟ್ ಹೆಚ್ಚು ಮಾಡಿದ್ರೆ ಸರ್ಕಾರ ಸ್ವಲ್ಪ ಕೆಲಸ ಮಾಡ್ಲಿಕ್ಕೆ ಆಗ್ತಿದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. I am not favour of any party, I am the problem. ಕಂಡಕ್ಟರ್ಗೆಲ್ಲ ಸಂಬಳ ಕೊಡದೆ ಎರಡು ತಿಂಗಳಾಯ್ತಂತೆ, ಕೊಟ್ಟಿಲ್ಲ ಅವರು. ಬಸ್ಗೆ ರೇಟ್ ಫೇರ್ ಹೆಚ್ಚು ಮಾಡ್ತಾನೆ ಆಗ್ತದೆ. ಎಲ್ಲದಕ್ಕೂ ದೇವರು ಸ್ಯಾಲ್ರಿ ಹೆಚ್ಚು ಬೇಕು ಅವರಿಗೆ, ಪ್ರತಿ ಹೆಚ್ಚು ಬೇಕು. ಬಟ್ ಬಸ್ ಟಿಕೆಟ್ ಒಂದು ಐದು ರೂಪಾಯಿ ಹೆಚ್ಚು ಮಾಡಿದ ಕೂಡಲೇ ಅವರಿಗೆ ಪ್ರಾಣ ಹೋದಂಗೆ ಆಗ್ಬಿಡ್ತದೆ. ಆದ್ದರಿಂದ ಬಸ್ಸಿಗೆ ಈಗ ಹೆಚ್ಚು ಮಾಡಲೇಬೇಕು ಎಲ್ಲರೂ. I think ಯಾರೂ ಅದಕ್ಕೆ ಅಬ್ಜೆಕ್ಟ್ ಮಾಡೋದಿಲ್ಲ. ಸುಮ್ಮನೆ ಎರಡು ದಿನ ಹೋ ಅನ್ನೋ but everybody is prepared, willing to pay.
ಎಲ್ಲೋ ಒಂದ್ ಕಡೆ ಹೆಂಗಸರು ಫ್ರೀಯಾಗಿ ಕೊಟ್ಟಿದ್ದಾರೆ, ಅದ್ರ ಬದಲಾಗಿ ಬಸ್ ರೇಟ್ ನ ಜಾಸ್ತಿ ಮಾಡ್ತಿದ್ದಾರೆ ಅನ್ಸುತ್ತಾ?
ಅಲ್ಲ, ಅದಕ್ಕಲ್ಲ, ಅದು ಒಂದು ಬೆನಿಫಿಟ್ ಕೊಟ್ಟಿದ್ದಾರೆ. ಓಕೆ, we are for, ನಮ್ಮಲ್ಲೂ ಹೆಣ್ಣು ಮಕ್ಕಳಿದ್ದಾರೆ, we are for it. But the thing is, ಅದನ್ನೇ ಒಂದು ನೆವ ಮಾಡಿಕೊಂಡು ಇವ್ರು ಭಟ್ರೆ ಹೆಚ್ಚ ನಮ್ಮ ತಲೆ ಮೇಲೆ ಹಾಕ್ತಂತ ತಿಳ್ಕೊಳ್ಬಾರ್ದು.
ಬಸ್ ಟಿಕೆಟ್ ದರ ಮಾಡಿದ್ದಾರೆ ಅದು ಒಳ್ಳೇದು.
G S T G S T ಮಾಡ್ತಾರೆ, ಜಿ ಎಸ್ ಟಿಗ ಮಾಡ್ತಿರ್ಲಿ, ಈಗ ಮಾಡ್ತಿಲ್ಲ ನಮ್ಮ ಫೈವ್ ಪರ್ಸೆಂಟು ಜನ ಹೊಂದ್ಕೊಳ್ಳಿಲ್ಲ ಅದಕ್ಕೆ, ಹಾಗೆ ಹೊಂದ್ಕೊಳ್ತಾರೆ. ಇದು ಕೂಡ ಸರ್ಕಾರಕ್ಕೆ ನಾವು ಸಪೋರ್ಟ್ ಮಾಡೋದು ಹೆಂಗೆ? ಬರೀ ವೋಟ್ ಕೊಟ್ಟಲ್ಲ. It not be simply giving vote, it is only ಅವರ ಒಳ್ಳೆಯ ಕೆಲಸಗಳಿಗೆ ಎಲ್ಲಿ ನ್ಯೂನತೆಗಳಲ್ಲಿ ನಾವು ಕೊಡೋರಿಗೆ we try to support. ಪರ ಒಬ್ಬೊಬ್ಬರು ಒಂದು ಐದೈದು ರೂಪಾಯಿ ಎಕ್ಸ್ಟ್ರಾ ಒಂದು ದಿನ ಕೊಡ್ತಾರೆ ಅಂತ ಮಾಡಿ, it comes in crores.
S, ಕೇಳಿದ್ರಲ್ಲ ವೀಕ್ಷಕರೇ, ಒಂದಿಷ್ಟು ಜನ ಏನ್ ಹೇಳ್ತಾರೆ ಅಂತಂದ್ರೆ ಆ ಬಸ್ ಟಿಕೆಟ್ ದರ ಏರಿಕೆ ಮಾಡೋದ್ರಿಂದ ಜನರಿಗೆ ಆ ರೀತಿಯಾದ ಯಾವುದೇ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಹೆಂಗಸರಿಗೆ ಬಸ್ ಟಿಕೆಟ್ ಫ್ರೀ ಕೊಡ್ತಾ ಇದ್ದಾರೆ, ಹಾಗಾಗಿ ಟಿಕೆಟ್ ದರ ಏರಿಕೆ ಮಾಡೋದ್ರಿಂದ ಆ ಸರ್ಕಾರದ ಹೊರೆ ಕೂಡ ಕಡಿಮೆ ಆಗತ್ತೆ. ಅದರಿಂದ ಆ ಹಣದಿಂದ ಸರ್ಕಾರ ನಮ್ಮನ್ನ ಅಭಿವೃದ್ಧಿಯಾಗಿ ಮಾಡ್ತಾರೆ, ಅಭಿವೃದ್ಧಿಯನ್ನ ಮಾಡ್ತಾರೆ, ಆ ಹಣ ಅದಕ್ಕೆ ಬಳಕೆ ಆಗತ್ತೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ ಆಗಿದೆ. ಇನ್ನೊಂದಿಷ್ಟು ಜನರು ಏನ್ ಹೇಳ್ತಾರೆ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳಿಂದ ಅಥವಾ ಫ್ರೀ ಬಸ್ ಟಿಕೆಟ್ ಏನ್ ಕೊಡ್ತಾ ಇದ್ದಾರೆ ಇದರಿಂದನೇ ಸಮಸ್ಯೆ ಆಗ್ತಾ ಇದೆ, ಪ್ರತಿ ಒಂದರ ಬೆಲೆ ಏರಿಕೆ ಆಗ್ತಾ ಇದೆ, ಅದ್ರ ಜೊತೆಯಲ್ಲಿ ಬಸ್ ಟಿಕೆಟ್ ದರ ಕೂಡ ಏರಿಕೆ ಮಾಡೋದ್ರಿಂದ ಬೇರೆ ಬೇರೆ ಊರುಗಳಿಗೆ ಪ್ರಯಾಣ ಮಾಡೋರಿಗೆ ಸಮಸ್ಯೆ ಆಗತ್ತೆ ಅನ್ನೋದು ಒಂದಿಷ್ಟು ಜನರ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಕ್ಯಾಮ್ರಾಮ್ಯಾನ್ ಪೃಥ್ವಿ ಜೊತೆ ಶಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.